ಒಟ್ಟೇನಪ್ಪಾ ಅಂತಂದ್ರೆ ಕನ್ಯಾ ಜನಸಂಖ್ಯೆ ಕಡಿಮೆ ಆಗ್ಯದ. ಇದ್ದವ್ರು ಮತ್ತ ಅವ್ರು ಹೆಂಗ್ರಿ ಅಂತಂದ್ರ, ನೀವು ಕನ್ಯಾ ನಮ್ಮ ಹುಡುಗ ಕೊಡ್ತೀರೇನ್ರಿ ಅಂತ ಕೇಳಿದ್ರಂದ್ರ ಅವ್ರೇನಂತಾರ ಅಂತಂದ್ರ, ನಿಮ್ಮ ಹುಡುಗ ಸಾಲಿ ಕಲ್ತಾನೇನ್ರಿ? ಕಲ್ತಾನ್ರಲ್ಲ, ಮನಗಂಡ ಸಾಲಿ ಕಲ್ತಾನ. ಆ ಮತ್ತ ನೌಕರಿ ಏನದ ರೀ? ನೌಕರಿ ಇಲ್ಲ ನೋಡ್ರಿ, ನೌಕರಿ ಇಲ್ಲ. ಹಂಗಾರ ನಾವ್ ಕೊಡಂಗಿಲ್ರಿ ನೋಡ್ರಿ, ಕನ್ಯಾ ಕೊಡಂಗಿಲ್ಲ ನೌಕರಿ ಇರ್ಲಿಲ್ಲ ಅಂದ್ರ. ಮತ್ತೊಬ್ಬ ಹುಡುಗಂದು ಬಯೋಡೇಟಾ ಬಂತು, ಏನ್ ಮಾಡ್ತಾನ? ನೌಕರಿ ಅದ, ಗೌರ್ಮೆಂಟ್ ನೌಕರಿ ಅದ. ಗೌರ್ಮೆಂಟ್ ನೌಕರಿ ಪಗಾರ ಎಪ್ಪತ್ತೆಂಬತ್ ಸಾವಿರ ರೂಪಾಯಿ, ನಲವತ್ತೈವತ್ತು ಸಾವಿರ ರೂಪಾಯಿ ಪಗಾರ ಅದ. ಮತ್ತ ಹೊಲ ಹೊಲ ಇಲ್ರಿ, ಹಂಗಾರ ಕೊಡಂಗಿಲ್ಲ ನೋಡ್ರಿ. ನೌಕರಿ ಇದ್ರ ಹೊಲ ಬೇಡುದು, ಹೊಲ ಇದ್ರ ನೌಕರಿ ಬೇಡುದು, ಎರಡು ಇದ್ರ ಕೊಡವ್ರಿ. ಮತ್ತ ನಾ ಅಂತೀನಿ, ಒಬ್ಬೊಬ್ಬರಿಗೆ ಪಾಪ ನೌಕರಿನೂ ಇಲ್ಲ, ಹೊಲಾನೂ ಇಲ್ಲ, ಅವ್ ಅವ್ರ ಏನ್ ಮಾಡ್ಬೇಕ್ರಿ? ಸುಮ್ ಮಠಕ್ ಹೋಗಿ ಸಾಧು ಕುಂಡ್ರಿ, ಮತ್ತೇನ್ರಿ? ಮಠಕ್ ಹೋಗಿ ಸಾಧು ಆಗಿ ಸೇವೆ ಮಾಡ್ಕೋತ ಕುಂಡ್ರು ಅದು ತೀರ ಚಲೋ ರೀ. ಈ ಲಗ್ನ ಆಗಿ ಏನ್ ಬೆಳ್ಕೊಳ್ಳೋದ್ರಿ? ಚ ಚ ಚ ಚ ಅದ ಆದವ್ರಿಗೆ ಗೊತ್ತರಿ. ಆಗೋಕ್ಕಿಂತ ಮೊದಲು ಎಲ್ಲರಿಗೂ ಅದ್ ಹಂಗ ಅನಿಸ್ತದ. ಆಗ ನಿಂತವ್ರ ನೋಡ್ಬೇಕ್ರಿ, ಹೆಂಗದೀಪ ಏನ್ ಇದ್ದಂಗ ಹೋಗುದ್ರಿ ಗುರುಗಳ. ನೋಡ್ರಿ, ಮದುವೆ ಆಗೋಕ್ಕಿಂತ ಮೊದಲು ಬೇರೆ ಇರ್ತಿತ್ತು, ಮದುವೆ ಆದ ನಂತರ ಹೆಂಗದ ಅನ್ಕೂಲ, ಹೆಂಗ ಇದ್ದಂಗ ಹೋಗುದ್ರಿ ಗುರುಗಳ, ಒತ್ತಾಡ್ಕೋತ ಆತ ಬಂದದಲ್ಲ ನಮ್ದು. ಹಿಂಗ ನೋಡ್ರಿ, ಕಾರಣ ಏನು ಅಂತಂದ್ರ ಇವತ್ತ ಕನ್ಯೆ ಸಿಗಂಗಿಲ್ಲ. ಮದ್ವಿ ಮಾಡ್ಕೋಬೇಕಾದ್ರ ಕನ್ಯಾ ನೋಡಕ್ ಹೋಗಕ ಪದ್ಧತಿ ಹೋದರಿಯವ ಅಂತಂದ್ರ, ಈಗ ಯಾರು ನಿಮ್ ಹುಡುಗಗ್ ಫೋನ್ ಮಾಡ್ತಾರ, ನಿಮಗ್ ಫೋನ್ ಮಾಡ್ತಾರ, ಏನಂತಂದ್ರ ಮತ್ತ ನಮ್ಮಲ್ಲಿ ಇಂತಲ್ಲಿ ಒಂದು ಕನ್ಯಾ ಅದರಿ, ಬಯೋಡೇಟಾ ಕಳಿಸ್ರೇನ್ರಿ? ಕಳಿಸ್ರಿ. ಕಳಿಸ್ತಾನ, ನೋಡ್ತೀರಿ. ನೋಡಿದ ನಂತರ ನೋಡಕ್ ಬಾ ಅಂದಾರ ನೋಡ್ರಿ, ನಿಮ್ಗ ನಿಮಗೆ ಕನ್ಯಾ ನೋಡಕ್ ಬಾ ಅಂದಾರ ನೋಡ್ರಿ ಅಂತ ನೀವು ಹೇಳ್ತಾರ ಅವ್ರು. ಹೇಳಿದ ಕೂಡಲೇ ನೀವೇನಂತೀರಿ? ಏ ನಮ್ಮದೇನದರಿ, ನಾವೇನ್ ನೋಡುದೇನ ಕೊಳಮಿಲ್ರಿ, ಆ ಹುಡುಗ ನೋಡಿದ್ರ ಆತ್ರಿ, ಹುಡುಗ ಪಾಸ್ ಅಂದ್ರ ನಮ್ಮದು ಪಾಸ. ಹಿಂಗೆ ಅಂತೀರಿಲ್ಲ ಮತ್ತೆ ಎಲ್ಲಾರು ಈಗಿನ ಕಾಲದೊಳಗ. ಹಿಂದೆ ನೀವು ಎಪ್ಪತ್ತು ವರ್ಷದವ್ರು ಇದ್ದೀರಿ, ಕನ್ಯಾ ನೀವು ಪಾಸ್ ಮಾಡಿರೋ ನಿಮ್ಮ ಅಪ್ಪ ನಿಮ್ಮವ್ವ ಪಾಸ್ ಮಾಡ್ಯಾರ? ಕನ್ಯಾ ನಿಮ್ಮ ಅಪ್ಪ ನಿಮ್ಮ ನಿಮ್ಮವ್ವ ಪಾಸ್ ಮಾಡ್ಯಾರ. ಅವತ್ತ ಅವ್ರು ಪಾಸ್ ಮಾಡ್ಯಾರ ಅಂತ ತಿಳ್ಕೊಂಡು ಇವತ್ತು ನೀವು ಜೀವನದಾಗ ಫೇಲ್ ಆಗಿಲ್ಲ. ಆದ್ರ ಇವತ್ತು ಹುಡುಗರು ಕನ್ಯಾ ಪಾಸ್ ಮಾಡಾಕತ್ತಾರ, ಆದ್ರ ಜೀವನದಾಗ ಫೇಲ್ ಆಗಾಕತ್ತಾರ, ಜೀವನದಾಗ ಫೇಲ್ ಆಗಾಕತ್ತಾರ. ಯಾಕಂದ್ರ ಅವ್ರಿಗೆ ಕನ್ಯಾ ಪಾಸ್ ಮಾಡೋ ಪದ್ಧತಿ ಗೊತ್ತಿಲ್ರಿ. ಅವ್ರು ಏನ್ ನೋಡ್ತಾರೆ ಹೇಳ್ರಿ? ನೀವೇ ಕಾರ್ಗಡೆ ಮಾಡ್ತೀರಿ, ಕಾರ್ಗಡೆ ಮಾಡಿ ಹುಡುಗರು ಅವರು ಅವರು ಒಪ್ಕೊಂಡ್ರೆ ಮುಗೀತ್ರಿ, ನಮ್ದೇನದ ಅಂತ ನೀವೇನ್ ಮಾಡ್ತೀರಿ? ಕಾರ್ಗಡೆ ಮಾಡಿ ಹುಡುಗನ್ ಕೊಟ್ಟು ಕಳಿಸ್ತೀರಿ. ಆ ಹುಡುಗ ಕನ್ಯಾ ನೋಡ್ತಾನ, ಏನ್ ನೋಡಕ್ ಬರ್ತದ್ರಿ ಅವ್ನ ಮುಂತಾನ ಹೇಳ್ರಿ ನೋಡು. ಆ ಹುಡುಗನ್ ಮುಂತಾನ ಏನ್ ನೋಡಕ್ ಬರ್ತದ? ಅವ್ರ ಮನ್ಯಾಗ ಪದ್ಧತಿ ಹೆಂಗದ, ಅವ್ರ ಮನ್ಯಾಗ ಆಚಾರ ಹೆಂಗದ, ಅವ್ರ ಮನ್ಯಾಗ ಆ ವ್ಯವಸ್ಥೆ ಹೆಂಗದ, ಇದನ್ನೇನಾರ ನೋಡಕ್ ಬರ್ತತೇನ್ರಿ ಮನಿತನ? ಅವ್ರ ಕುಲ, ಅವ್ರ ನೆಲಿ, ಅವ್ರ ಆಚಾರ, ಅವ್ರ ವಿಚಾರ, ಅವ್ರ ಬದುಕು ಎಲ್ಲ ಹುಡುಗ ಏನ್ ನೋಡಕ್ ಬರ್ತದ? ಹುಡುಗ ಏನ್ ನೋಡ್ತಾನ? ಹೋಗಿ ಕುಂಡಿರ್ತಾನ, ಹುಡುಗಿನ್ ತಂದು ಕುಂಡಿರ್ತಾರ. ಹುಡುಗಿ ಹೆಂಗದಾಳ? ಬೆಳ್ಳಗದಾಳ ಇಲ್ಲ, ಕೆಂಪಗಾದಾಳ ಇಲ್ಲ, ಮೂಗು ನೆಟ್ಟಗಾದ ಇಲ್ಲ, ಇಟ್ಟ ನೋಡ್ತದ ಅದು. ಅದ್ರ ಹಿಂದ್ ಅದರ ನಂತರ ಉಳಿದ್ ಏನ್ ನೋಡಕ್ ಆಗಂಗಿಲ್ಲ. ಅದಕ್ಕೆ ಅದಕ್ಕೇನು ಗೊತ್ತೇ ಇರಂಗಿಲ್ಲ, ಅದಕ್ಕೇನು ಗೊತ್ತಾಗಿರಂಗಿಲ್ಲ. ಅವ್ರ ಪದ್ಧತಿ ಹೆಂಗದ, ಅವ್ರ ಏನದ ಏನು ಗೊತ್ತಿರಂಗಿಲ್ಲ. ಆದ್ರೆ ಹಿರಿಯರ್ ಹೋದ್ರಂದ್ರೆ ಅವರೆಲ್ಲ ಚೆಕ್ ಮಾಡ್ತಾರ. ಚೆಕ್ ಮಾಡಿ ಹುಡುಗಿ ಪದ್ಧತಿ ಹೆಂಗದ, ಅವ್ರ ಅವನ ಪದ್ಧತಿ ಹೆಂಗದ, ಅವ್ರ ಅಪ್ಪನ ಪದ್ಧತಿ ಹೆಂಗದ, ಅವ್ರ ಮನಿ ವಾತಾವರಣ ಹೆಂಗದ, ಅವ್ರ ಬೀಗ್ರ ಗುಜ್ರ ಹೆಂಗದಾರ, ಅದನ್ನೆಲ್ಲ ಚೆಕ್ ಮಾಡ್ತಾರ ಹಿರಿಯರು. ಚೆಕ್ ಮಾಡಿದ ನಂತರ ಬರುವ ನಿಮ್ಗೆ ಹೇಳ್ತಾರ್ರಿ, ಹಿರಿಯ ಹಿರಿಯರು ಇಟ್ಟು ಶಾಣ್ಯರು ಇರ್ತಾರ. ಆ ಹುಡುಗಿ ಸೀರೆ ಉಟ್ಕೊಂಡ ಕುರ್ಚದ ಮ್ಯಾಗ ಬಂದು ಕುಂತು ಹೊಳ್ಳಿ ಹೋಗುದ್ರೊಳಗ ಈ ಹುಡುಗಿ ಹಿಂಗ ಐತ್ ಅನ್ನೋದು ಅವ್ರೆಲ್ಲ ಅಳಿತಾರ್ರಿ, ಅವ್ರಿಗೆಲ್ಲ ಗೊತ್ತಾಗ್ತದೆ. ಈ ಹುಡುಗಿಗೆ ಏನ್ ಗೊತ್ತಾಗ್ತದೆ? ಏನ್ ಗೊತ್ತಾಗಿಲ್ಲ. ಹೆಣ್ಮಕ್ಳಿಗೂ ಗೊತ್ತಾಗ್ತದೆ ನೋಡ್ರಿ. ಬಂದು ಕುಂತ ಆಯ್ಗಳು ಆ ಹುಡುಗಿ ಮುಖ ನೋಡಿದ್ರೆ ಈ ಹುಡುಗಿ ಹಿಂಗ ಐತೆ ಅಂತ ಹೇಳ್ತಾರ ಅವ್ರು. ಈ ಹುಡುಗಿ ಹಿಂಗ ಐತೆ ಅಂತ ತಿಳ್ಕೊಂಡು ನಮ್ಮ ಆಯ್ಗಳು ಹೇಳ್ತಾರಲ್ಲ. ಮತ್ತ ಆ ಹುಡುಗಿಗೆ ಏನ್ ಗೊತ್ತಾಗ್ತದ್ರಿ? ಮುಖ ನೋಡಿದ್ರ ಮೂಗೊಂದ ನೋಡ್ತದ, ಕಲರ್ ಒಂದ ನೋಡ್ತದ, ಅದು ಉಳಿದೇನು ಗೊತ್ತಾಗಂಗಿಲ್ಲ. ಅದಕ್ಕ ಮೊದಲು ಈಗ ನೀವು ಹಿರಿಯರ್ ತಪ್ಪು ಮಾಡಾಕತ್ತೀರಿ. ಏನ್ ಮಾಡ್ರಿ, ಹುಡುಗನ ಕರ್ಕೊಂಡು ಹೋದ್ರೆ ಬ್ಯಾಡ ಅನ್ನಂಗಿಲ್ಲ. ಹುಡುಗನ ಹಿಂದ ನಿಮ್ ಮನ್ಯಾಗ ಒಂದಿಬ್ಬರ ಹಿರಿಯರು, ಇಬ್ಬರ ಆಯಿಗಳು, ಓಣ್ಯಾನವ್ರ ಒಂದಿಬ್ರು ಹಿರಿಯರು, ಇಬ್ರನು ಹೋಗಾಕ ಬರ್ತದ್ರಿ. ಆದ್ರೆ ಎಂಟತ್ತು ಮಂದಿನ ಕರ್ಕೊಂಡು ಹೋಗೋ ಪದ್ಧತಿ ಯಾಕ ಯಾಕಂದ್ರ ಒಬ್ರು ಒಂದೊಂದು ಚೆಕ್ ಮಾಡ್ತಾರ, ಒಬ್ರಿಗೊಂದೊಂದು ವಿದ್ಯೆ ಗೊತ್ತಿರ್ತದ. ಒಬ್ಬ ಹೆಣ್ಮಗಳಿಗೆ ಆಕಿ ಮುಖ ಮುಖ ನೋಡಿದ ಕೂಡಲೇ ಈಕೆ ಹಿಂಗ ಅದಾಳ ಅನ್ನೋದು ಗೊತ್ತಾಗ್ತಿರ್ತದ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರಿಗೆ ಆಕೆ ಮಾತಾಡಿದ ಕೂಡಲೇ ಹಿಂಗ ಅದಾಳ ಅನ್ನೋದು ಗೊತ್ತಾಗ್ತಿರ್ತದ. ಅದಕ್ಕೆ ಎಂಟತ್ತು ಮಂದಿ ಹೋಗಿದ್ರಿ. ಎಂಟತ್ತು ಮಂದಿ ಯಾಕೆ ಹೋಗ್ತಾರೆ ಜೀಪ್ ತಗೊಂಡು, ಚಲೋ ಜೀಪ್ ಕಟ್ಕೊಂಡು ಬಾಡಿಗೆ ಮಾಡ್ಕೊಂಡು? ಯಾಕಂದ್ರ ಎಲ್ಲರಲ್ಲೂ ಒಂದೊಂದು ಚೆಕ್ ಮಾಡೋ ಗುಣ ಇರ್ತಾವ. ಅದಕ್ಕೆ ಎಲ್ಲಾರು ಹೋಗ್ಬೇಕ್ರಿ. ನೀವ್ ಅದನ್ನ ಬಿಟ್ಟರಿ, ಆ ಹುಡುಗ ಒಬ್ಬ ಆದ್ರ ಸಾಕದ್ರಿ. ಆ ಹುಡುಗ ಯಾರನ್ನ ಕರ್ಕೊಂಡ್ ಹೋಗ್ತಾನ್ರಿ? ಹುಡುಗರು ಕರ್ಕೊಂಡ್ ಹೋಗ್ತಾನ, ದೋಸ್ತರನ್ನ. ದೋಸ್ತನ ಕರ್ಕೊಂಡು ಹೋದ್ರ ಅದು ಗೊತ್ತಾಗ್ತದೆ ಅಂದ್ರೆ ಆಗಂಗಿಲ್ಲ. ಆ ರೀತಿಯೊಳಗ ಕನ್ಯಾ ನೋಡಕ್ ಹೋಗ್ಬೇಕಾದ್ರೆ ನೀವು ಏನ್ ಮಾಡ್ರಿ, ಹಿರಿಯರ್ ಹೋಗ್ರಿ. ಹಿರಿಯರ್ ಹೋದ್ರು ಮತ್ತೆ ನೀ ಈಗಿನ ಹಿರಿಯರಿಗೆ ದೊಡ್ಡ ದೊಡ್ಡ ಹಿರಿಯರ್ ಇರ್ತಾರ ನೋಡ್ರಿ, ಅವ್ರಿಗೆ ಗೊತ್ತಾಗಂಗಿಲ್ಲ. ದೊಡ್ಡ ದೊಡ್ಡ ಹಿರಿಯರ್ ಅಂದ್ರೆ ಮತ್ತೆ ಆ ವಯಸ್ಸಾದವ್ರಲ್ಲಿ ಈಗ ಊರಾಗ ಬೇರೆ ದೊಡ್ಡ ದೊಡ್ಡ ಹಿರಿಯರ್ ಇರ್ತಾರ. ಹ್ಮ್ ನಾನು ಹಿರಿಯ ಅಂತ ತಿಳ್ಕೊಂಡು ಬೇರೆ ತಪ್ಪು ತಿಳ್ಕೊಬೇಡ್ರಿ. ಈ ಊರಾಗಿನವರೆಲ್ಲ ನಾ ಆ ಕಡೆ ಹೇಳ್ತಿರ್ತಾನೆ, ಮತ್ತೆ ನಮ್ ಕಡೆ ಇಲ್ಲಾರು ಯಾರು ತಪ್ಪು ತಿಳ್ಕೊಬೇಡ್ರಿ. ಆ ಹಿರಿಯರು ಗೊತ್ತಿರಂಗಿಲ್ಲ. ನೀವು ಹೆಂಗಂತಂದ್ರೆ ಜೀಪ್ ತಗೊಂಡ್ ಕನ್ಯಾ ನೋಡಾಕ ಅವ್ರ ಮನಿಗ್ ಹೋದ್ರಂದ್ರ ಅವ್ರ ಅಂಗಳದಾಗ ಜೀಪ್ ತರೀ ನೀವು ನೆಟ್ಟಗ ತಳಗ ಇಳಿದ ಕೂಡ್ಲೆ ಫಸ್ಟಿಗೆ ಏನ್ ನೋಡ್ರಿ ಅಂದ್ರ ಅವ್ರ ಮನ್ಯಾಗ ಎತ್ತ ಎಮ್ಮಿ ದನ ಅದಾವ ನೋಡ್ರಿ ಮೊದಲು.
ಅವು ಅಕಸ್ಮಾತ್ ಅವ್ರ ಅಂಗಳದಾಗ, ಅವ್ರ ಗ್ವಾದಲ್ಯಾಗ, ಅಲ್ಲಿ ಪತ್ರಾದಾಗ, ಗುಡಿಸಲ್ದಾಗ ಎತ್ತ ಎಮ್ಮಿ ಅದು ಇದ್ದು ಅಂದ್ರ ಆ ಎಮ್ಮಿಗಳು ನೋಡ್ರಿ, ಆಕಳುಗಳು ನೋಡ್ರಿ, ಎತ್ತುಗಳು ನೋಡ್ರಿ ಮೊದಲು. ಏ ರೀ ಸ್ವಾಮಿ, ಅವ್ರ ಮನಿ ಎಮ್ಮಿ ನೋಡಕ್ ಹೋದ್ವು, ನಾವು ಕನ್ಯೆ ನೋಡಕ್ ಹೋದ್ವು. ಅವನೇ ನೋಡ್ರಿ ಸ್ವಾಮಿ, ಕನ್ಯಾ ನೋಡಕ್. ಕನ್ಯಾ ನೋಡ್ರತ ಬ್ಯಾಡ ಅನ್ನಂಗಿಲ್ಲ, ಆದ್ರ ಅವತರ್ನ ಯಾಕೆ ನೋಡುದು? ಸುಮ್ಮು ಹೋಗುವ ಕಣ್ಣು ಹಸುದ ಅವಕ್ಕ. ಯಾಕಂದ್ರ ನೀವ್ ಯಾರ ಮನೆಗೆ ಕನ್ಯಾ ನೋಡಕ್ ಹೋಗಿರ್ತಿರಲ್ಲ, ಅವ್ರ ಮನ್ಯಾಗ ಎಮ್ಮಿಗಳು, ಎತ್ತುಗಳು, ಆಕಳುಗಳು ತಿಂದು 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 ದಮ್ಮಾಗಿ ಬುಸ್ ಅಂತಿದ್ದು ಅಂದ್ರ ಆ ಮನೆಗೆ ಕನ್ಯಾ ಕೊಡಬೇಕು. ಮತ್ತ ಆ ಮನ್ಯಾಗ ಎತ್ತುಗಳು, ಎಮ್ಮಿಗಳು, ಆಕಳುಗಳು ತಿಂದ ಏನು ಉಪವಾಸ, ಎಮ್ಮೆ ಮೇವು ಉಡುದಿಲ್ಲ, ಏನೂ ಇಲ್ಲ, ಬಡವಕ್ಕಾಗಿ ಸಾಯಕಾದವ್ರ ಗತೆ ಈಚೆ ಕಡೆ ಡಬ್ಬನ ಚುಚ್ಚಿದ್ರ ಈಚೆ ಕಡೆ ಪಾರ್ ಆಗುವಂಗಿದ್ದು ಅಂದ್ರ ಆ ಮನೆಗೆ ಕನ್ಯಾ ಕೊಡಬೇಡ. ಯಾಕಂದ್ರ ಆ ಎಮ್ಮಿಗೆ ಎತ್ತಿಗೆ ಮೇವು ಮೇವು ಹಾಕಿಲ್ಲ ಮೊದಲ, ಇಲ್ಲಿ ನಿಮ್ ಹುಡುಗಿಗೆ ಯಾವಾಗ ಹಾಕ್ತಾನ್ರಿ? ಪಕ್ಕ ತಿಳ್ಕೊಬೇಕು, ಇದ್ರ ಮನ್ಯಾಗ ಏನು ಕೊಡು ಪದ್ಧತಿ ಇಲ್ಲ, ನೀಡು ಪದ್ಧತಿ ಇಲ್ಲ ಅಂತ ತಿಳ್ಕೊಂಡು. ಆ ನಂತರ ಅವ್ರ ಮನ್ಯಾಗ ಹೋದ ಕೂಡಲೇ ನಿಮಗೆ ಚರಗಿ ತರ್ತಾರ, ಅವ್ರ ಮೊದಲು ನೀರ್ ಕೊಡ್ತಾರ, ಮ್ಯಾಲ ಚರಿಗೆ ತಳ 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 ಹೊಳಿತಿರ್ತಾರ. ಅದಟ್ಟ ನೋಡ್ಬೇಡ್ರಿ, ಚರಿಗೆ ಒಳಗು ನೋಡ್ರಿ ಮೊದಲ. ಮ್ಯಾಗಟ್ಟ ತಳ ತಳ ಹೊಳಿತಿತ್ತಂದ್ರ ಏನಿಲ್ಲ ಅಂತ ತಿಳ್ಕೊಬೇಕು. ಮತ್ತೆ ನಾ ಮನಗಂಡ ಬೆಳ್ಳನಂಗಿ ಬೆಳ್ಳನ ದೋತ್ರ ಚೂಪು ಟೊಪಿ ಹಾಕೊಂಡ್ ಅಡ್ಡಾಡ್ತಿದ್ರಂದ್ರ ಎಲ್ಲಾ ಬ್ಯಾಂಕ್ನಾಗ ಅಡ್ಡಾಡ ಸಾಲ ಐತೆ ಅಂತ ತಿಳ್ಕೊಬೇಕು. ಕೊಡಿ ಅಂಗಿ, ದಿಪ್ಪನಂಗಿ, ದಿಪ್ಪನ್ ದೋತ್ರ, ಕೈಯಾಗ ಬಡಿಗೆ ಹಿಡ್ಕೊಂಡು ಬಾಗಲ್ದಾಗ ಕೂತಿದ್ದಂದ್ರ ಹಾ ಈ ಮುದುಕನ ತಕ್ಕ ಗಂಟದ ಅಂತ ತಿಳ್ಕೊಬೇಕು. ಪದ್ಧತಿ ಅದಾವ ಹಿಂದಿನ ಮಂದಿ ಹಿಂಗ ಅಳಿತಿದ್ರು ನಮ್ಮಲ್ಲಿ. ಆ ರೀತಿಯೊಳಗ ತುಕಾರಾಮಗ ಕನ್ಯಾ ನೋಡಕ್ ಆದ್ರೆ ಆವತ್ತಿನ ಹಿರಿಯರೆಲ್ಲರೂ ಕೂಡಿ ಆ ಆ ಹೆಣ್ಮಗಳಿಗೆ ಹೆಂಗ್ ಮಾತಾಡಿಸ್ತಾರ, ಮಾತಾಡಿಸೋ ಪದ್ಧತಿ ಇತ್ತು ಹಿಂದ, ಹಾಡಿಸೋ ಪದ್ಧತಿ ಇತ್ತು ಹಿಂದ. ಈಗೇನಿಲ್ಲ, ಈಗ ಹುಡುಗಿ ಹುಡುಗರು ಚೆಕ್ ಮಾಡ್ತಾರ್ರಿ ಪಕ್ಕ. ಆಗೇನಿತ್ತು, ಹೆಣ್ಣು ಹುಡುಗರು ಅವ್ರು ಚೆಕ್ ಮಾಡ್ತಿದ್ರು, ಹಂಗದ ಹಿಂಗದ ಎಲ್ಲ. ಈಗ ಇವರ ಚೆಕ್ ಮಾಡೋ ಪದ್ಧತಿ ಬಂದದ. ಆಕೆ ಬಂದು ಕುಂತ್ಲು, ತುಕಾರಾಮ ಬಂದು ಕುಂತ ಅವ್ರವ್ವ ಅಪ್ಪ ಅಂದ್ರು, ಯಪ್ಪ ಈ ಈ ಹುಡುಗಿಗೆ ಜೀಜಾಗ ಮಾಡ, ಅವ್ರ ಆಕೆ ಹೆಸರು ಹೆಂಗ ನೋಡ್ರಿ, ಜೀಜಾ ಅಂತ, ಜೀಜಾ ಅಂತ. ಆ ಜೀಜಾಗ ಕುಡ್ಸಿದ್ರು. ಈ ಕುರ್ಚಿನ ಕೂಡಿರ್ತಾರೆ, ಮೊದಲು ಕಂಬಳಿ ಹಾಸಿ ಕಂಬಳಿ ಮೇಲೆ ಕೂಡಿಸ್ತಿದ್ರು ಹೆಣ್ಮಕ್ಳಿಗೆ, ಕಣ್ಮ ಕಂಬಳಿ ಮೇಲೆ ಕೂಡಿಸಿದ್ರು ಕೂಡಿಸಿದ್ರು. ಅವ್ವ ಅಪ್ಪ ಎಲ್ಲರೂ ಕುಂತರು. ಯಪ್ಪ ಹೆಂಗದ ನೋಡು, ಲಗ್ನ ಮಾಡ್ಕೋತಿಲ್ಲ ಅಂತಂದಾಗ ಆ ಅವ ತುಕಾರಾಮಂದ, ನಿಮ್ಗೆ ಹೇಳ್ತೀನಿ, ತುಕಾರಾಮಂದ ಹೆಂಗಿತ್ತು ಅಂದ್ರ ಒಟ್ಟ ಅವನ ಮನಸ್ಸು ಭಗವಂತನ ಕಡೆಗಿತ್ತು. ಅವನೊಬ್ಬ ಅವತಾರಿ ಪುರುಷ ಇದ್ದಂಗ, ಅವನೊಬ್ಬ ಪಾಂಡುರಂಗನ ಪರಮ ಭಕ್ತಿ ಇದ್ದಂಗ. ಅವನಿಗೆ ಈ ಲೌಕಿಕದ ಮೇಲೆ ಆಸೆ ಇದ್ದಿದ್ದಿಲ್ಲ. ಚಲೋ ಹೆಂಡತಿಗೆ ಮಾಡ್ಕೋಬೇಕು, ಚಲೋ ಹೊಲ ತಗೋಬೇಕು, ಚಲೋ ರೊಕ್ಕ ಗಳಿಸ್ಬೇಕು, ಚಂದ ಬಾಳೆ ಮಾಡ್ಬೇಕು, ಇದು ಏನು ಅವನ ತಲೆಗೆ ಇದ್ದಿದ್ದಿಲ್ಲ. ಅವನಿಗೇನಂತಂದ್ರ ಬರೇ ಪಾಂಡುರಂಗ, ಪಾಂಡುರಂಗನನ್ನು ಪ್ರತ್ಯಕ್ಷ ಮಾಡ್ಕೋಬೇಕು.
ಪಾಂಡುರಂಗನನ್ನ ಒಲಿಸ್ಕೋಬೇಕು, ನಾನು ಪಾಂಡುರಂಗನನ್ನ ಕೂಡಬೇಕಂತಕ್ಕಂಥ ಭಾವನೆ ಅವನಲ್ಲಿತ್ತು. ನಾನು ನಿನ್ನೆ ಒಂದು ಮಾತು ಹೇಳಿ ನೋಡ್ರಿ, ಏನಂತಂದ್ರೆ ಯಾರಿಗೆ ಚಂದ ಸಂಸಾರ ಮಾಡಕ್ ಬರ್ತದಲ್ಲ ಅವ್ರಿಗೆ ಪರಮಾರ್ಥ ಮಾಡಕ್ ಬರಂಗಿಲ್ಲ, ಅವ್ರಿಗೆ ಭಕ್ತಿ ಮಾಡಕ್ ಬರಂಗಿಲ್ಲ. ಯಾರು ಚಂದ ಪರಮಾರ್ಥವನ್ನು ಮಾಡ್ತಾರ, ಯಾರಲ್ಲಿ ಬಹಳ ದೊಡ್ಡ ಭಕ್ತಿ ಅದ, ಅವ್ರಿಗೆ ಚಂದ ಬಾಳೆ ಮಾಡಕ್ ಬರಂಗಿಲ್ಲ, ಅವ್ರಿಗೆ ಚಂದ ಬಾಳೆ ಮಾಡಕ್ ಬರಂಗಿಲ್ಲ. ಹಂಗ ತುಕಾರಾಮ ಭಕ್ತಿ ಮಾಡವ, ಪರಮಾರ್ಥ ಮಾಡುವವ, ಯಾವತ್ತು ಪಾಂಡುರಂಗನನ್ನ ಒಲಿಸ್ಕೋಬೇಕಂತ ಬಂದವ. ಅವನಿಗೆ ಅವ್ವ ಅಪ್ಪ ಕೇಳ್ತಾರ, ಯಪ್ಪ ನಿನಗೆ ಈ ಹುಡುಗಿ ಪಾಸ್ ಅದ, ಈ ಹುಡುಗಿಗೆ ಲಗ್ನ ಮಾಡ್ಕೋತಿ ಅಂತಂದಾಗ ಅವ ಅಂದ, ಏನಂತ ಅಂದ ಅಂತಂದ್ರೆ, ಯಪ್ಪ ನೀವ್ ಎಂತ ಹುಡುಗಿಗೆ ತೋರಿಸ್ತೀರಿ ಅಂತ ಹುಡುಗಿಗೆ ನಾ ಲಗ್ನ ಮಾಡ್ಕೋತೀನಿ. ನೀವು ಕುಡ್ಡದಾಳಂತಂದ್ರು ಆಕಿಗೆ ತಾಳಿ ಕಟ್ಟಂದ್ರೆ ತಾಳಿ ಕಟ್ತೀನಿ, ಕುಂಟಿರ್ಲಿ ಹೆಂಗ ಇರ್ಲಿ, ಮೂಕ ಅದಾಳ ಮಾತಾಡಕ ಬರಂಗಿಲ್ಲ ಅಂತಂದ್ರು ಆಕಿಗೆ ಲಗ್ನ ಮಾಡ್ಕೊ ಅಂದ್ರು ಮಾಡ್ಕೋತೀವಿ. ಯಾರಂತಾರಂದ್ರ ಸಂತ ತುಕಾರಾಮ. ಇವತ್ತಿನವ್ರು ಯಾರು ಅಂತಾರೇನ್ರಿ? ಇಲ್ಲ. ಹೇಮರೆಡ್ಡಿ ಮಲ್ಲಮ್ಮ ಆಕೆ ಗಂಡ ಹೆಂಗಿದ್ದು ಗೊತ್ತೇನ್ರಿ? ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಹುಚ್ಚ, ಪೂರ ಹುಚ್ಚ, ಏನೂ ಗೊತ್ತಿಲ್ಲ. ಎಷ್ಟು ಹುಚ್ಚಿದ್ದಂದ್ರ ಹೇಮರೆಡ್ಡಿ ಮಲ್ಲಮ್ಮ ಹೊಸದಾಗಿ ಮನೆಗೆ ಗಂಡನ ಮನೆಗೆ ಬಂದ ಕೂಡಲೇ ಫಸ್ಟಿಗೆ ಆ ಬರಮರೆಡ್ಡಿ ಹೆಂಡತಿ ಕಾಲಿಗೆ ಬಿದ್ದಿದ್ದ ನೋಡ್ರಿ. ಇದ್ರ ಮ್ಯಾಗ ತಿಳ್ಕೊರಿ ಎಷ್ಟು ಶಾನೆ ಅದ. ಏನ್ ನೀವು ಹೋಗಿ ಗಂಡಗ ಕಾಲಿಗೆ ನಮಸ್ಕಾರ ಮಾಡ್ಬೇಕಾ, ಏನ್ ಗಂಡನ ನಮ್ಮ ಕಾಲಿಗೆ ನಮಸ್ಕಾರ ಮಾಡ್ಬೇಕಾ? ಈ ಎಷ್ಟು ಹುಚ್ಚಿರ್ಬೇಕು ಹೆಂಡತಿ ಕಾಲಿಗೆ ನಮಸ್ಕಾರ ಮಾಡಕ್ ಬಂದ ಅಷ್ಟು ಹುಚ್ಚ, ಅವ್ನಿಗೆ ಏನೂ ಗೊತ್ತಿದ್ದಿದ್ದಿಲ್ಲ. ಆದ್ರ ಆ ಹೇಮರೆಡ್ಡಿ ಮಲ್ಲಮ್ಮನ ಅವ್ವ ಅಪ್ಪ ಯವ ನಿನಗ ಒಂದು ವರ ನೋಡಿದಿ, ನೀ ಅವನಿಗೆ ಲಗ್ನ ಮಾಡ್ಕೋತೇನೆ ಅಂತಂದಾಗ ಹ್ಞೂಪ್ಪ ಅನ್ಲಕ್ಕಿ. ಆಕಿನೂ ಪರಮಾತ್ಮನ ಮ್ಯಾಗ ಧ್ಯಾನ. ಅವ್ರಿಗೆ ಈ ಜಗತ್ತಿನ ವಿಷಯಗಳನ್ನು ಅನುಭವಿಸಬೇಕಂತ ಅವ್ರ ತಲೆಗಿಲ್ಲ ಇಲ್ಲ. ಅವ್ರು ಏನಂತಂದ್ರ ಒಟ್ಟು ಪರಮಾತ್ಮನ ಭಕ್ತಿ, ಅದ್ರೊಳಗ ಈ ಸಂಸಾರ ನಾಲ್ಕನೇ ಬಾರಣೆ ಭಕ್ತಿ ಮಾಡೋರು ಅವ್ರು. ನಮ್ದು ಹಂಗಿಲ್ಲ. ನಮ್ದು ಹೆಂಗಾಗ್ಯದ? ಬಾರಣೆ ಸಂಸಾರ, ಭಕ್ತಿ ಚಾರಣೆನೂ ಇಲ್ರಿ, ಚಾರಣೆನೂ ಇಲ್ಲ, ಜೀರೋ ಆಗ್ಯದ. ಒಟ್ಟ ಗಳಿಸೋದು ದುಡಿಯೋದು ಇದೇ ಅದ, ಭಕ್ತಿ ಇಲ್ಲ ಇಲ್ಲ. ಅವತ್ತಿನ ಕಾಲದಾಗ ಹಂಗಿತ್ತು. ಅವ್ರವ್ವ ಅಪ್ಪ ಹೇಳ್ತಾರ ಆ ಯಾರಿಗಂತಂದ್ರ ಹೇಮರೆಡ್ಡಿ ಮಲ್ಲಮ್ಮಗ, ಯಾವ ನಾ ತೋರಿಸಿದ ಮಗನ ಆ ವರಗ ಲಗ್ನ ಮಾಡ್ಕೋತಾನ ಅಂತಂದ್ರ ನಿನ್ ಗಂಡ ಆಗ ಬರಮರೆಡ್ಡಿ ಹುಚ್ಚದಾನವ, ಹುಚ್ಚದಾನ, ಹೆಂಗ ಮಾಡ್ತಿ ಅಂತಂದಾಗ ಆಕೆ ಅಂದ್ಲು, ಇಲ್ಲಪ್ಪ ಹುಚ್ಚ ಇಲ್ಲ ಅಂದಕಿ. ಈಗಿನ ಹೆಣ್ಣು ಹುಡುಗರು ಹುಚ್ಚಗ ಅಲ್ರಿ, ಹುಚ್ಚಿದ್ರೆ ಮಾಡ್ಕೊಳ್ಬೇಕಾಗ ದೂರ ಇರ್ಲಿ, ಶಾಣೆ ಇದ್ರೂನು ಮಾಡ್ಕೊಳಂಗಿಲ್ಲ ಇವತ್ತಿನ ಮಂದಿ. ಆಗ ಹುಚ್ಚು ಗಂಡನು ಮಾಡ್ಕೊಂಡು, ಆದ್ರೆ ಎಂತ ಭಕ್ತಿ ರೇಖೆದು, ಎಂತ ಪರಮ ಪತಿವ್ರತ ಹೆಣ್ಣು ಮಗಳು ಹುಚ್ಚಿದ್ದ ಗಂಡನು. ಈಗ ಯಾರು ಒಬ್ರಿಗೊಬ್ರು ನಮಸ್ಕಾರ ಇಲ್ಲ, ಚಮತ್ಕಾರ ಇಲ್ಲ, ಈಗ ಎಲ್ಲರೂ ಟೆಪಿಗೆ ಹಾಕೋತ ಅಡ್ಡಾಡ್ದನ ಕೆಲಸ. ಈಗ ಒಟ್ಟು ಎಲ್ಲರದು ಮೋಸ ಮಾಡೋದು, ವಂಚನೆ ಮಾಡೋದು, ಅನ್ಯಾಯ ಮಾಡೋದು, ಅತ್ಯಾಚಾರ ಮಾಡೋದು. ಆ ನಂತರ ಅವ್ರ ಹಾಳಾಗಲಿ, ಅವ್ರ ಹಂಗಾಗಲಿ, ಇವ್ರ ಹಿಂಗಾಗಲಿ, ಒಟ್ಟ ನನಗಟ್ಟ ಚಲೋ ಆಗಲಿ, ಹಿಂಗಂದ್ರೆ ಎಂದರು ದೇವ್ರು ಚಲೋ ಮಾಡ್ತಾನನ್ರಿ. ಅವ್ರ ಹಾಳಾಗಲಿ ನಾವು ಚಲೋ ಆಗಲಿ ಅಂದ್ರೆ ಮತ್ತೆ ಮ್ಯಾಲ ದೇವ್ರಂದ್ರೆ ಏನಂತ ನೀವು? ಅವನ್ ತಕ್ಕಡಿ ಬಹಳ ಕರೆಕ್ಟ್ ಐತ್ರಿ, ನಮ್ಮ ತಕ್ಕಡಿಗತೆ ಹೆಚ್ಚ ಕಡಿಮೆ ಇಲ್ಲ. ಅವನ ತಕ್ಕಡಿ ಬಹಳ ಕರೆಕ್ಟ್ ಅದ, ಅವ ಹೆಚ್ಚ ಕಡಿಮೆ ಎಂದೂ ಮಾಡಂಗಿಲ್ಲ. ನೀ ಇನ್ನೊಬ್ಬರು ಹಾಳಾಗಿ ನನಗ ಚಲೋ ಮಾಡ ದೇವ್ರ ಅಂದ್ರೆ ಅವ್ ಎಂದೂ ಮಾಡಂಗಿಲ್ಲ, ಇದು ಪಕ್ಕಾ ತಿಳ್ಕೊರಿ. ಇನ್ನ ಏನ್ ಮಾಡ್ರಿ, ಅವ್ರಿಗೂ ಚಲೋ ಆಗಲಿ ನಮಗೂ ಚಲೋ ಆಗಲಿ ಅಂತಂದ್ರ ದೇವರೊಂದಿಟ್ಟು ಒಳ್ಳೇದು ಮಾಡಬಹುದು, ಇಲ್ಲ ಅಂದ್ರೆ ಮಾಡಂಗಿಲ್ಲ. ಈಗಿನ ಹುಡುಗರೇನಪ್ಪಾ ಅಂತಂದ್ರ ಹಿರಿಯರಿಗೆ ಗೌರವ ಕೊಡಂಗಿಲ್ಲ, ಹಿರಿಯರಿಗೆ ಕಿಮ್ಮತ್ತು ಕೊಡಂಗಿಲ್ಲ, ಎದುರುಗಡೆ ಬಂದ್ರೆ ನಮಸ್ಕಾರ ಅನ್ನಂಗಿಲ್ಲ. ಅವ್ರು ಹಿರಿಯರು ಏನಾರ ಹೇಳಿದ್ರೆ ಅದನ್ನ ಎಂದೂ ಕೇಳಂಗಿಲ್ಲ. ಅವ್ರು ಹಂಗ ಹೇಳ್ಕೊತ ಹಿಂದಿನ ಹಿರಿಯರು ಅವಕ್ಕೇನು ಗೊತ್ತದ, ಆ ಮೂಢ ನಂಬಿಕೆ ಎಲ್ಲ ಮಾಡ್ಕೋತ ಬರ್ತಾವ, ತೆಗಿರದಲ್ಲ ಹಿಂಗ ಮಾಡು ಅಂತ ಈಗಿನ ಮಂದಿ. ಅದ ಮೂಢನಂಬಿಕೆ ಇತ್ತಂದ್ರ ಬದಲಾವಣೆ ಮಾಡ್ರಿ. ಆದ್ರೆ ನಮ್ಮ ಹಿರಿಯರು ಬಹುತೇಕ ಮೂಲ ನಂಬಿಕೆಗಳನ್ನು ನಂಬಿದವರು. ಅವ್ರು ನಂಬಿದ್ದೇನದ ಅಂತಂದ್ರೆ ಊರಿಗೆ ಮನೆತನಕ್ಕ ಒಳ್ಳೇದಾಗಿರ್ತಕ್ಕಂಥದ್ದನ್ನು ನಂಬಿ ಬರ್ತಿದ್ರು ನಮ್ಮ ಹಿರಿಯರು. ಆ ರೀತಿಯೊಳಗ ಹಿಂದಿನ ಹಿರಿಯರಿಗೆ ಬಹಳ ಗೌರವ ಇತ್ತು. ಇಲ್ಲ ಇವತ್ತಿನ ಕಾಲದೊಳಗ ಅದಿಲ್ಲ. ಆ ತಂದೆ ತಾಯಿಗಳಿಬ್ರು ಹೆಂಗೇನಪ್ಪಾ ಅಂತಂದ್ರೆ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಕೊಡ್ಬೇಕನ್ನೋದನ್ನ ಬಹಳ ಚಂದ ಕಲ್ತಿದ್ರು, ಬಹಳ ಚಂದ ಕಲ್ತಿದ್ರು. ನೀವು ನಿಮ್ಮ ಮಕ್ಕಳಿಗೆ ಹೆಂಗ ಸಂಸ್ಕಾರ ಕಲಿಸ್ಬೇಕಂತಂದ್ರ ಅವನಿಗೆ ಈಗ ನಿಮ್ಮ ಹುಡುಗರು ಶಾಲೆಗೆ ಹೋಗ್ತಾವ, ಹತ್ತನೇ ತಾ ಹೋಗೋ ಹುಡುಗ ಹೇಳ್ರಿ ಏನಂತ, ಯಪ್ಪ ಹತ್ತನೇ ತಾ ಧಾವಿ ಅಂತೇಳಿ ನಿಮ್ಗೆ ಗೊತ್ತಾಗ್ತದಲ್ಲ, ಟೆಂತ್ ಹೋಗೋ ಹುಡುಗರಿಗೆ ಅಥವಾ P U C first year college ಹೋಗೋ ಹುಡುಗರಿಗೆ, ಯಪ್ಪ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಹೋಗು ಅಂದ್ರ ಹಚ್ಕೋತಾನ ನೋಡ್ರಿ ಬೇಕಾರ. ಯಪ್ಪ ಕೊಳ್ಳಾಗ ರುದ್ರಾಕ್ಷಿ ಕಟ್ಕೊಂಡು ಹೋಗು ಅಂದ್ರ ಕಟ್ಕೋತಾನ ನೋಡ್ರಿ ಬೇಕಾರ. ಅವ ಅವ ಕಟ್ಕೊಳಂಗಿಲ್ಲ, ಹಚ್ಕೊಳಂಗಿಲ್ಲ ಇಲ್ಲ ವಿಭೂತಿ. ಯಾಕಂದ್ರ ಆ ಅವಂಗ ಆ ಪದ್ಧತಿನೂ ಗೊತ್ತಿಲ್ಲ. ಅದ ಒಂದೇತ ಹೋಗ್ತದ ಹುಡುಗ, ನಿಮ್ ಮಗ ಸಣ್ಣ ಹುಡುಗ ಒಂದೇತ ಹೋಗ್ತದ. ಆ ಹುಡುಗನಿಗೆ ಹೇಳ್ಬೇಕಾರ, ಒಂದೇತ ಹೋಗೋ ಹುಡುಗನಿಗೆ ಹೇಳ್ಬೇಕಾರ, ಯಪ್ಪ ನೀ ವಿಭೂತಿ ಹಚ್ಕೊಂಡು ಹೋಗ್ಬೇಕು ನೋಡು ಅಂತ ಸಣ್ಣ ಹುಡುಗರಿಗೆ, ಒಂದೇತ ಹೋಗೋ ಹುಡುಗರಿಗೆ, ಐದಾರು ವರ್ಷದ ಹುಡುಗರಿಗೆ ಹೇಳ್ರಿ, ಹಾ ಹ್ಞೂ ಯಾವ ಹಚ್ಕೊಂಡು ಹೋಗ್ತಾನೆ ಯಾವ ಅಂತದ ಹುಡುಗ. ಇದೇನ್ ದೊಡ್ಡದಾಗ್ಯದ ನೋಡ್ರಿ, ಅದ ಅನ್ನಂಗಿಲ್ಲ, ಹೂ ಅನ್ನಂಗಿಲ್ಲ. ವಿಭೂತಿ ಅದೇನ್ ಹಚ್ಕೊಂಡು ಹೋಗೋದು, ನಮ್ ಶಾಲೆಗೆಲ್ಲ ಆ ಅಸಹ್ಯ ಮಾಡ್ತಾರ. ವಿಭೂತಿ ಹಚ್ಕೊಂಡು ಹೋದ್ರ ಆ ದೊಡ್ಡ ಕಲಬುರಗಿ ಶಾಣಪ್ಪ ಬಂದಪ್ಪ ಅಂತಾರ ನನಗ.
ವಿಭೂತಿ ಹಚ್ಕೊಂಡು ಹೋದ್ರ ಆ ದೊಡ್ಡ ಶರಣಪ್ಪನ ಬಂದಪ್ಪ ಅಂತ ತಿಳ್ಕೊಂಡ ನನಗ ಅಸಹ್ಯ ಅಸಹ್ಯ ಮಾಡ್ತಾರಂತ ಸಾಲ್ಯಾಗ. ಅರೆ ಅರೆ ಎಂತ ಪರಿಸ್ಥಿತಿ ಅದ ನೋಡ್ರಿ ಇವತ್ತಿನ ಕಾಲದೊಳಗ. ನಮ್ಮ ದೇಶದ ಧರ್ಮ, ನಮ್ಮ ಧರ್ಮದ ಲಾಂಛನ ಹಣೆ ಮೇಲೆ ವಿಭೂತಿ ಹಚ್ಚುದಂದ್ರ ನಮ್ಮ ಧರ್ಮದ ಲಾಂಛನ ಅದು. ನಮ್ಮ ಧರ್ಮದ ಲಾಂಛನ ಮೂರು ಹೊತ್ತು ವಿಭೂತಿ ಹಚ್ಕೊಂಡು ಹೋದ್ರ ಅಪಮಾನ ಅಂತದು, ಅಸಹ್ಯ ಅಂತದು. ಹೆಂಗ್ ಹೆಂಗ ಕ್ರಿಯೇಟ್ ಮಾಡ್ಯಾರ ನೋಡ್ರಿ ಅದನ್ನ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಯುವಕರು ಹೆಂಗ ಕ್ರಿಯೇಟ್ ಮಾಡ್ಯಾರ. ಬಹಳ ದೊಡ್ಡ ತಪ್ಪು ತಿಳುವಳಿಕೆ ಇದು. ಅದನ್ನು ಕಡ್ಡಾಯ ಮಾಡಬೇಕು, ಮುಂದಿನ ದಿನಮಾನದೊಳಗ ಕಡ್ಡಾಯ ಮಾಡಬೇಕು. ಯಾಕಂದ್ರ ಇದು ನಮ್ಮ ಧರ್ಮದ ಅವನತಿ, ನಮ್ಮ ಧರ್ಮದ ನಾಶದ ಮಾಡ್ತಕ್ಕಂಥ ವ್ಯವಸ್ಥೆ ಇದು. ವ್ಯವಸ್ಥೆ ಪಿತೂರಿ ಇದು. ಕೆಲವೊಂದು ಶಾಲೆಯೊಳಗ ಇಂಥ ಶಾಲೆಯೊಳಗ ಅದಾವ, ಸಿಟಿ ಒಳಗ ಇಂಥ ಶಾಲೆ ಅದಾವ, ಅವರೇ ಶಾಲಿ ಮಾಸ್ತರ್ಗಳ ಹೇಳ್ತಾರ ಏನಂತಂದ್ರೆ ನಮ್ಮ ಶಾಲ್ಯಾಗ ಬರ್ಬೇಕಾದ್ರೆ ವಿಭೂತಿ ಹಚ್ಕೊಳ್ಳಬಾರದು ಶಾಲ್ಯಾಗ ರೀ. ಒಂದೊಂದ್ ಶಾಲೆದಾವ ಅಂತಾವ್, ಒಂದೊಂದು ಜಿಲ್ಲಾದೊಳಗ ಅಥವಾ ತಾಲೂಕಾ ಪ್ಲೇಸ್ದೊಳಗ ಇರ್ತಾವ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು. ಅಲ್ಲಿ ಏನಂತಂದ್ರೆ ಆ ಶಾಲೆಯೊಳಗ ಪದ್ಧತಿ ಅದ, ನೀವು ಹೋಗಿ ಕೇಳಿರ್ಬೇಕಾರೆ, ಇನ್ಕ್ವೈರಿ ಮಾಡಿರ್ಬೇಕಾರೆ, ನಮ್ಮ ಶಾಲ್ಯಾಗ ಬರೋವ್ರು ವಿಭೂತಿ ಹಚ್ಕೊಳಂಗಿಲ್ಲ, ನಮ್ಮ ಶಾಲ್ಯಾಗ ಬರೋವ್ರು ಕುಂಕುಮ ಹಚ್ಕೊಳಂಗಿಲ್ಲ, ನಮ್ಮ ಶಾಲ್ಯಾಗ ಬರೋವ್ರು ಕೊಳ್ಳಾಗ ದಾರ ಅದು ಇದು ಇಂತಾದ್ ಅಂತದ್ ಏನು ಕಟ್ಕೊಳಂಗಿಲ್ಲ. ಅಂದ್ರೆ ಇದು ನಮ್ಮ ಧರ್ಮವನ್ನ ನಾಶ ಮಾಡೋ ಪದ್ಧತಿನ ಅಲ್ರಿ, ನಮ್ಮ ಧರ್ಮ ನಾಶ ಮಾಡೋ ಪದ್ಧತಿ ಅಲ್ರಿ. ಅಂತ ಶಾಲೆಗಳದಾವ. ಆ ಶಾಲ್ಯಾಗ ಮತ್ತೆ ಎಲ್ ಕೆ ಜಿ ಹಚ್ಚಬೇಕಾದ್ರೆ ನಲವತ್ತೈವತ್ತು ಸಾವಿರ ರೂಪಾಯಿ ಆ ಫೀ ಇರ್ತದ. ಅಂತ ಶಾಲ್ಯಾಗ ಹೋಗಿ ನಮ್ಮ ಮಕ್ಕಳು ನಾವು ಹಚ್ತೀವಿ. ಅಲ್ಲಿ ಮತ್ತೇನ್ ಕಲಿಸ್ತಾರ? ಅವ್ವ ಅಪ್ಪ ಅನ್ನೋದು ಕಲಿಸಂಗಿಲ್ಲ, ಮಮ್ಮಿ ಡ್ಯಾಡಿ ಅನ್ನೋದು ಕಲಿಸ್ತಾರ. ಅಂತ ಶಾಲೆಗೆ ನಾವು ಓದಿಸ್ತೀವಿ. ಆದ್ರ ನೀವು ನಿಮ್ ಮಕ್ಕಳು ಸಣ್ಣಗಿದ್ದಾಗನ ನಿಮ್ ಮಕ್ಕಳು ಸಣ್ಣಗಿದ್ದಾಗನ ನೀವೇನ್ ಮಾಡ್ರಿ ಅಂತಂದ್ರ ಹಣಿ ಮೇಲೆ ವಿಭೂತಿ ಹಚ್ಕೊಂಡ ನೀವು ಕುಂತ್ರಿ ಅಂತಂದ್ರ ಆ ಮಕ್ಕಳು ಒಂದ್ ಸರಿ ನೋಡ್ತಾರ, ಎರಡ್ ಸರಿ ನೋಡ್ತಾರ, ಮೂರ್ ಸರಿ ನೋಡ್ತಾರ. ಸಣ್ಣ ಹುಡುಗರು, ಯವ್ವ ನೀ ಹಚ್ಕೊಂಡಿಲ್ಲ ಹಣಿ ಮೇಲೆ ವಿಭೂತಿ, ನನಗೂ ಹಚ್ಚವ, ನೀ ಕೊಳ್ಳಾಗ ರುದ್ರಾಕ್ಷಿ ಕಟ್ಟಿಯಲ್ಲ ನನಗೂ ಕಟ್ಟವ ಅಂತ ಅಂತವು. ಆ ಪದ್ಧತಿ ಬಿತ್ತು ಅಂತಂದ್ರ ಮಕ್ಕಳಲ್ಲಿ ಆ ಭಾವನೆ ಬರ್ತದ. ವಿಭೂತಿ, ಆ ತಾಯಿ ತಂದೆಗೆ ನಮಸ್ಕಾರ ಮಾಡೋದು ನಮ್ಮ ಧಾರ್ಮಿಕತೆ ಮನಸ್ಸಿನಾಗ ಮೂಡ್ತದ. ಮಕ್ಕಳಿಗೆ ಕಲಿಸ್ಬೇಕಾಗಿತ್ತು ಅಂದ್ರೆ ನಾವು ಇದನ್ನು ಮಾಡಬೇಕು. ಅವರಿಬ್ರು ಗಂಡ ಹೆಂಡತಿ ಏನ್ ಮಾಡ್ತಿದ್ರು ಅಂದ್ರೆ ಮುಂಜಾನೆ ಎದ್ದು ಕೂಡಲೇ ಅವರ ಧಾರ್ಮಿಕ ಪರಂಪರೆ ಏನದ ನೋಡ್ರಿ, ಈ ಸಂತ ಪರಂಪರೆಯೊಳಗೆ ಅದನ್ನು ಹಚ್ಕೋತಿದ್ರು. ಆ ನಂತರ ಪಾಂಡುರಂಗನ ಧ್ಯಾನ ಮಾಡ್ತಿದ್ರು. ಇದನ್ನ ಆ ಹುಡುಗ ಕಲಿತು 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 ಏನಪ್ಪಾ ಅಂತಂದ್ರ ಮುಂದ ವಿಠೋಬ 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 ಪಾಂಡುರಂಗ ಪಾಂಡುರಂಗ ಅಂತಕ್ಕಂಥ ಭಾವನೆಯಿಂದ ಬೆಳೆದು ಬಿಟ್ಟ ತುಕಾರಾಮ. ತುಕಾರಾಮನಿಗೆ ದೊಡ್ಡವಾದ ಕೂಡಲೇ ಅವನಿಗೇನಂತಂದ್ರ ಲಗ್ನನೂ ಮಾಡ್ತಾರ್ರಿ.
ತುಕಾರಾಮನಿಗೆ ಅವ್ವ ಅಪ್ಪ ಲಗ್ನ ಮಾಡ್ತಾರ. ಯಾವೂರು ಕನ್ಯಾ ಅಂತಂದ್ರ ಆ ಪುಣಾದಾಗ ಒಂದು ಸಂತ ಪರಂಪರೆಯ ಮಣತನ, ಸಂತ ಪರಂಪರೆಯ ಮಣತನ. ಅಲ್ಲಿ ಏನಪ್ಪಾ ಅಂತಂದ್ರ ಅಪ್ಪಾಜಿ ಗಳವೆ ಅಂತ ತಿಳ್ಕೊಂಡ ಅವನ ಮಗಳಿಗೆ ಅಂದ್ರೆ ಜೀಜಾ, ಅಪ್ಪಾಜಿ ಗಳವೆ ಅಂತ ತಿಳ್ಕೊಂಡ. ಆ ಅವನ ಮಗಳ ಹೆಸರೇನಂತಂದ್ರ ಜೀಜಾ. ಆಕಿನ ಲಗ್ನ ಮಾಡ್ಬೇಕಂತ ತಿಳ್ಕೊಂಡ. ಅವರು ಸಾಹುಕಾರು, ಇವರು ಬಹಳ ದೊಡ್ಡ ಸಾಹುಕಾರು. ತುಕಾರಾಮನ ಅವ್ವ ಅಪ್ಪ ಬಹಳ ದೊಡ್ಡ ಶ್ರೀಮಂತರು. ವ್ಯಾಪಾರ ಇತ್ತು ಅವರು, ವ್ಯಾಪಾರ ಇತ್ತು, ಉದ್ಯೋಗ, ಈ ಅಂಗಡಿ ಅಂತ ಇಂಥ ದೊಡ್ಡ ವ್ಯಾಪಾರ ಉದ್ಯೋಗ ಇತ್ತು. ಆ ಮಗನಿಗೆ ಕನ್ಯಾ ನೋಡ್ಬೇಕಂತ ತಿಳ್ಕೊಂಡು ಅವ್ರ ಮಗಳಿಗೆ ನೋಡಾಕ ಬರ್ತಾರ. ನೀವು ನಿಮ್ ಮಕ್ಕಳಿಗೆ ನೋಡ್ತೀರಲ್ರಿ ಅವ. ಈ- ಈಗ ವಾತಾವರಣನ ಏನು ಉಳ್ದೇ ಇಲ್ರಿ. ನಾ ಏನ್ ಹೇಳಾಕತ್ತೀನಿ ಎಲ್ಲ ಅದ. ಈಗ ಕನ್ಯಾ ನೋಡೋ ಪದ್ಧತಿನೂ ಮೊದಲಿನ ಗತೆ ಇಲ್ಲ. ಆ ತುಕಾರಾಮಗ ಕನ್ಯಾ ನೋಡಾಕ ಯಾರು ಹಾದ್ರು ಅಂತಂದ್ರ ಅವ್ರವ್ವ, ಅವರಪ್ಪ, ಓಣ್ಯಾಗ ನಾಲ್ಕು ಮಂದಿ ಹಿರಿಯರು, ಓಣ್ಯಾಗ ನಾಲ್ಕು ಮಂದಿ ಅಜ್ಜಿಗಳು ಒಂದು ಗಾಡಿ ಕಟ್ಕೊಂಡು ಪುಣಾಕ ಎದಕ್ ಬಂದ್ರಂದ್ರ ಕನ್ಯಾ ನೋಡಾಕ್ ಬಂದ್ರು. ಪುಣಾದಾಗ ಆ ಅಪ್ಪಾಜಿ ಗೋಳೆ ಅಂತ ತಿಳ್ಕೊಂಡು ಅವ್ರ ಮನೆಗೆ ಕನ್ಯಾ ನೋಡಾಕ ಬಂದ್ರು. ಕನ್ಯಾ ನೋಡಾಕ ಬಂದಾಗ ಏನ್ ಅವತ್ತಿನ ವ್ಯವಸ್ಥೆ, ಅವತ್ತಿನ ಪದ್ಧತಿ ಎಂತದ್ದು, ಕನ್ಯಾ ನೋಡಾಕ್ ಹೋಗುದು ಬಹಳ ವಿಜೃಂಭಣೆಯಿಂದ ರೀ.